ಲೇ ಗೌರ, ಗೌರ, ಗೌರ.
ಏನು? ಯಾಕೆ ಬಂದಿದ್ ನೀವು? ನನ್ನ ಮಕ್ಕಳು ಕೂಲಿಂದ ಬರೋ ಟೈಮ್ ಆಯ್ತು, ನೀವು ಹೋಗ್ರಿ.
ಯಾಕೆ ಬೇರೆಯವ್ರನ್ನಂತಂಗಂತೀಯ? ಹಾಂ, ನಾನು ನಿನ್ನ ತಾಳಿ ಕಟ್ಟಿರೋ ಗಂಡು ತಾನೇ, ನೀನು ಬೇರೆಯವನ ನಾನು? ಅಲ್ಲ, ನಿನ್ನ ಮಕ್ಕಳು ಏನೋ ನಾಲ್ಕು ಅಕ್ಷರ ಕಲೀಲಿ, ಹಾಂ, ನಾನೇ ಬೇಕಾದ್ದು ರಾಗಿ ಭತ್ತ ಬೆಲ್ಲ ಎಲ್ಲ ತಂದು ಕೊಡ್ತೀನಿ ಅಂದರೆ ಅದು ಕೇಳಲ್ಲ ನೀನು. ಹಾಂ, ನಿನಗೆ ತಕ್ಕನಂಗೆ ಆ ಮಕ್ಕಳನ್ನೂ ಬೆಳೆಸಿದ್ಯಾ? ಅವು ಓದೋದು ಬೇಡನೇ, ನಾಲ್ಕು ಅಕ್ಷರ ಕಲಿಯೋದು ಬೇಡ ಮಕ್ಕಳು? ಕೂಲಿ ನಾಲಿಕಂತ ಕಳಿಸ್ತೀಯ, ನೀನು ಕೂಲಿ ನಾಲಿಗೆ ಕೂತೀಯ. ಶಾನ್ಭೋಗ್ನ ಎರಡನೇ ಅಂತೀಯ, ಹಾಂ, ಕೂಲಿ ಕೂತಾವಳೆ ಅಂತಂದ್ರೆ ನಂಗೆ ಎಷ್ಟು ಅವಮಾನ ಆಗ್ತಾ ಇದೆ ಊರಾಗ, ತಿಳಿದಾ?
ನಾನು ನೀನು ಎಂಟ್ರೆ ಅಲ್ಲ ಅಂತ ಹೇಳ್ಬಿಡು. ನೀನು ಹೋಗು ಇಲ್ಲಿಂದ, ನನ್ನ ಮಕ್ಕಳು ಬಂದ್ರೆ ಗಲಾಟೆ ಮಾಡ್ತಾರೆ. ನೀನು ಹೋಗು, ಬರಬೇಡ ನಮ್ಮ ಮನೆಕ.
ಏನೋ ಚೆನ್ನಾಗಿರ್ಲಿ ಅಂತ ಇದ್ದಿದ್ದು ಒಂದು ಹಳೆ ಮನೆ ನಿಂಗೂ ಬಿಟ್ಕೊಟ್ನೆ. ಹಾಂ, ನೀನು ನೋಡಿದ್ರೆ ಹಿಂಗಂತೀಯಲ್ಲ, ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ?
ಸರಿ, ನಾಳೆ ಯಾವಾಗ ಬಾ ಮಾತಾಡೋಣ. ಇವಾಗ ಹೋಗಿ ನೀವು ಹೋಗು, ಇನ್ನು ಹುಡುಗರು ಬಂದ್ಬಿಡ್ತಾರೆ, ಗಲಾಟೆ ಮಾಡ್ತಾರೆ.
ಅಲ್ಲೇ ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಕೂಲಿ ಕೆಲ್ಸಕ್ಕೆ ಕಳಿಸ್ತೀಯಲ್ಲ, ನಿಂಗೇನು ಒಳ್ಳೇದಾಗ್ತದೇನೆ? ಹಾಂ.
ನೋಡ, ನೀನು ಜಾಸ್ತಿ ಮಾತಾಡಬೇಡ, ನೀನು ಹೋಗು ಇಲ್ಲಿಂದ ಫಸ್ಟು. ನೀನು ಹೋಗು, ನಾಳೆ ಬಾ, ಹೋಗಿ ಮಾತಾಡೋಣ. ಬಿಡಿ, ನಾ ಗಂಜಿ ಗಿಂಜಿ ರೋಸ್ಟ್ ಮಾಡಿ ಕೊಡು ಅಂತೇಳಿ ಮಕ್ಕಳು ಬಂದ ತಕ್ಷಣ ಕುಡಿತಾರೆ. ಅಮ್ಮ, ಅಮ್ಮ, ಶಿವ ಬಂದೇನಪ್ಪ, ಬಾ. ರುದ್ರಲಿಲ್ಲ ಬತ್ತಾವನೆ. ಅಮ್ಮ, ಶಾನ್ ಬೊಗ್ರ ಅನ್ಕೊ ಮನೆ ಹತ್ರಕ್ಕೆ ಬಂದು ಹೋದಂಗಿದ್ರು. ನನ್ನ ಮನೇನ ಹೇಳು ನನಗೆ, ಅಯ್ಯಪ್ಪ ನಮ್ಮ ಮನೆ ಹತ್ರಕ್ಕೆ ಬರ್ಕೊಡ್ದು ಅಂತ. ಹಾ, ಏನಕ್ಕೆ ಬರೋದು ಅಯ್ಯಪ್ಪ ನಮ್ಮ ಮನೆ ಹತ್ರಕ್ಕ? ಹಂಗೆಲ್ಲ ಮಾತಾಡ್ಕೊಡ್ದಪ್ಪ ಚಿಕ್ಕ ಮಕ್ಕಳು. ಏನು ಮಾಡ್ತೀಯ, ಎಷ್ಟೇನಾಗ್ಲಿ ನಿಮ್ಮ ಅಪ್ಪನಲ್ಲ. ಹಾಂ, ಏನು ಮಾತಾಡಕ್ ಬಂದಿತ್ತಾನೆ ಬಿಡು. ರಾಗಿ ಬೇಕಾ, ಭತ್ತ ಬೇಕಾ, ಬೆಲ್ಲ ಏನೇನು ಬೇಕಾ ಅಂತ ಕೇಳಕ್ ಬಂದಿದ್ನು. ನಾನೇನು ಬೇಡಪ್ಪ ಅಂತ ಹೇಳಿದ್ನಿ. ಏನು ಬೇಡಮ್ಮ, ಏನು ಕೇಳಬೇಡ ನೀನು, ನಮ್ಗೇನು ಬೇಕಾಗಿಲ್ಲ, ನಾವೇ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡೋಣ. ಅಯ್ಯಪ್ಪನ ತಂದ್ಕೊಡೋದು ಬೇಡ, ಅಯ್ಯಪ್ಪನ ಎಂಟ್ರು ಬೀದಾಗ ನಿಂತ್ಕೊಂಡು ಮಾತಾಡೋದು ಬೇಡ. ಅಮ್ಮ, ನಾವೆಲ್ಲ ಬೇರೆ ಮನೆಗೆ ಹೊರಟೋಗೋದು ನಡೆಯಮ್ಮ. ಚಿಕ್ಕದಾಗೆ ಗುಡಿಸ್ಲಿರೋ ಮನೆಗ ಕಟ್ಕೊಂಡು ಮನೆ ಎಲ್ಲ ಅಮ್ಮ ಅಂತ ಇದ್ಲು, ಇವ್ರಕ ಮನೆ ಬೇಕು ಮನೆ ಅಂತ ಏನೇನೋ ಮಾತಾಡ್ತಾ ಇದ್ಲಮ್ಮ. ಅಪ್ಪ, ನಮ್ಮ ಕಾಲ ಬರೋವರೆಗೂ ಯಾರು ಏನೇನೋ ಅನ್ಕೊಂಡ್ಲಿ ಕಿವಿ ಕೊಟ್ಕೊಟ್ಟು. ನಮ್ಗ ಇವಾಗ ತಿನ್ನಕ್ ನಡೆಯೋದು ಕಷ್ಟ. ನೀವಿಬ್ರು ಸಂಪಾದನೆ ಮಾಡ್ಕೊಂಡ್ ಬರಬೇಕು, ಅದ್ರಾಗ ಜೀವನ ಮಾಡಬೇಕು, ಆಯ್ತಾ? ಯಾರು ಏನೇನೋ ಅನ್ಕೊಂಡ್ಲಿ, ನಮಗೂ ಒಂದು ಕಾಲ ಬರ್ತದೆ, ಅವಾಗ ನಮ್ಮ ಮನೆ ನಾವು ಕಟ್ಕೊಂಡು ಹೋಗೋಣ. ಬೇರೆಯವ್ರ ಮಾತಿಗೆಲ್ಲ ಕಿವಿ ಕೊಡ್ಬೇಡ್ರಪ್ಪ ನೀವು. ಏನೇನೋ ಹೇಳಿದ್ರೆ ಹಿಂಗೆ ಹೇಳ್ತೀಯ ನೋಡಮ್ಮ. ಇರೋದೇ ಹೇಳ್ತಾ ಇದ್ದೀನಪ್ಪ. ಇವಾಗ ಅವ್ರ ಮಾತಿಗೆಲ್ಲ ಕಿವಿ ಕಟ್ಕೊಂಡು ನಾವು ಗುಡಿಸ್ಲಾಕಣಕ್ಕಾಗ್ತದ? ಗುಡಿಸ್ಲಂದ್ರೆ ಏನು ಸುಮ್ಮನೆ ಬರ್ತದ? ಹುಲ್ಲು ಗೋಡೆಗಳು ಬಿಡಿಸ್ಬೇಕು, ಅದಕ್ಕೆ ಇವು ಬೇಕು, ಧೂಳುಗಳು ಬೇಕು, ಹಾಂ, ಹಲ್ಗಿಗಳು ಬೇಕು, ಎಷ್ಟದೆ? ಏನಿಲ್ಲ ಅಂದ್ರೂ 1,500 ರೂಪಾಯಿ ಆಗ್ತದಪ್ಪ. ಎಲ್ಲಪ್ಪ ತರೋಣ 1,500 ರೂಪಾಯಿ? ಹಾಂ, ನೀವು ಬೆಳಗ್ಗೆಯಿಂದ ಸಾಯಂಕಾಲ ದುಡಿದ್ರು 50 ಪೈಸಾ, ನಾನು ಹೋದ್ರು 25 ಪೈಸಾ. ನಾವು ಎಲ್ಲಿಂದ ತರೋಣ ಅಷ್ಟೊಂದು ದುಡ್ಡು? ನೆಲ ಸಾರಿಸ್ಬೇಕು, ಹಾಂ, ಗೋಡೆಗಳು ಎಬ್ಬರಿಸ್ಬೇಕು, ಅವಕ್ಕೆ ಧೂಳುಗಳು ಹಾಕಬೇಕು, ಎಷ್ಟು ಕೆಲಸ ಐತೆ. ಆಯ್ತು ಬಿಡಮ್ಮ, ಇನ್ಮೇಲೆ ನಾವು ಒಂದೊತ್ತು ಊಟ ತಿನ್ನೋಣ. ಬೆಳಗ್ಗೆನೆ ನಾವು ಉಪವಾಸ ಹೊರಟೋಗ್ತೀರಿ, ನೀವು ಉಪವಾಸ ಹೋಗುವ ಇಲ್ಲ ಏನೇನು ಮಾಡ್ಕೊಂಡು ನೀನು ತಿನ್ನು. ಮಧ್ಯಾಹ್ನ ನಮ್ಗೆ ಹೆಂಗೋ ಅಲ್ಲಿ ಇಟ್ಟು ಕೊಡ್ತಾರಲ್ಲ, ಅದು ತಿನ್ಕೊಂತೀರಿ. ಸಾಯಂಕಾಲ ಬಂದಾಗ ಒಂದೊಂದು ಲೋಟ ಗಂಜಿ ಕಾಸು ಕುಡಿಕೆ ನಾವು ಗುಡಿಸ್ಲು ಕಟ್ಕೊಂಡ ನಾವು ಹೊರಟೋಗೋಣಮ್ಮ. ಈ ಮನೆಗೆ ಇರೋದು ಬೇಡ ನಾವು. ಬೆಳೆಯೋ ಮಕ್ಕಳಪ್ಪ ನೀವು, ಹೊಟ್ಟೆ ತುಂಬ ಊಟ ತಿನ್ಬೇಕು, ಹಂಗೆ ಮೈ ಒಣಗಿಸ್ಕೂಡ್ದಪ್ಪ. ಬೆಳೆಯೋ ಮಕ್ಕಳು ಏನು ವಯಸ್ಸಾಗೋಗ್ಬಿಟ್ಟೈತಾ? ಹಾಂ, ಬೆಳೆಯೋ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಬೇಕು, ಕಣ್ಣು ತುಂಬ ನಿದ್ದೆ ಮಾಡಬೇಕು. ಇಲ್ಲಮ್ಮ, ನಾವು ಗುಡ್ಸ್ಲು ಕಟ್ಟೋವರ್ಗೂ ನಾವು ಹೊಟ್ಟೆ ತುಂಬ ಊಟನೂ ಮಾಡಲ್ಲ, ಕಣ್ಣು ತುಂಬ ನಿದ್ದೆನೂ ಮಾಡಲ್ಲ. ಸರಪ್ಪ, ಕೂತ್ಕೊಳ್ರಿ, ಗಂಜಿ ಎತ್ಕೊಂಬತ್ತೀನಿ ನಾನು.
ಅವಳು ಬಂದು ತಳೆ ಸುಬ್ಬಿ. ಏಯ್ ಸೇವಂತಿ, ಬಲ್ಲೆ. ಅವನ್ ಮಾತ್ರ ನಿಂಗ್ ಮಾಮ್ನಲ್ಲ, ನಾನ್ ಮಾಮ್ನಲ್ಲ ನಿಂಕ? ಓಹ್, ಅವಾಗೆ ಬಂದ್ಬಿಟ್ಟ ಮಾಮನ್ ಹುಡ್ಕೊಂಡು. ಹಾ ಸೇವಂತಿ, ಗಂಜಿ ಕುಡಿತೀಯಾ? ತುತ್ತಲ್ಲ ಗಂಜಿ ನೋಡು, ಈರುಳ್ಳಿ ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ ಅಜ್ಜಿ ಕುಡಿತೀಯ ಗಂಜಿ? ಏನ್ ಕೇಳಿದ್ರು ಹ್ಞೂ ಹ್ಞೂ ಅಂತೀಯ. ಅಮ್ಮ, ಅವಳ್ಕೊಂದ್ ಲೋಟ ಕೊಡಮ್ಮ. ಓಹೋ, ಅವಳನ್ನೆಲ್ಲೂ ಇಕ್ಕು ನೀನು. ಅವಳ ಮಾಮ ಅನ್ನಕ್ಕೂ ಇವನು ಅವಳಿಗೆ ಸಪೋರ್ಟ್ ಮಾಡಕ್ಕೂ ಸರೋಗ್ಬಿಟ್ಟೈತೆ. ಏಯ್ ಗಂಜಿ ಇಲ್ಲ ಹೋಗು ನಮ್ಮ ಮನೆಗ, ನಿಮ್ಮ ಮಾವನ ಹತ್ರ ಇಸ್ಕೊಂಡು ಕುಡಿ. ಹ್ಞೂ, ನಿಮ್ಮ ಮಾವನ್ ಪಾಪ ಪಾಪ ಅಂತೆ ಪಾಪ. ಓಹೋ ತಾತ ಬೆಲ್ಲ ಕೊಟ್ಟು ನನಗ? ಹ್ಞೂ, ಇಂದಮ್ಮ ಕುಡಿ. ನೋಡ್ದೇನಮ್ಮ ಇವಳು, ಅವನು ಮಾತ್ರ ಮಾಮ ಮಾಮ ಅಂತಾಳೆ, ನಾನೇನು ಅನ್ನೋದೇ ಇಲ್ಲ, ಒಂದ್ ಬಿಡ್ಬೇಕಲ್ಲ ಇವಳ್ಕ. ಹ್ಞೂ, ಅವಳು ಎಂತವಳ ಕಂತ್ರಿ, ಅವಳ ಕಂತ್ರಿ. ಅವನ್ ಮಾತ್ರ ಮಾಮ, ಇವನ್ ಮಾಮ ಅಲ್ಲ. ಕುಡಿ ಸೇವಂತಿ, ಕುಡಿ. ಕುಡೀರಪ್ಪ ನೀವಿಬ್ರು. ಏಯ್ ಸೇವಂತಿ, ಬಾರ ದೇವಿ, ಇಲ್ಲ ಬಾಮ್ಮ ಬಾ, ಅವ್ರ ಮಾವನವ್ರ ಹತ್ರ ಮಾತಾಡ್ತಾವಳೆ. ಇಲ್ಲಿ ಕೊಡ್ ಬಂದ್ಬಿಟ್ಟ ಅವಾಗೆ. ಹಾ, ಯಾಕೆ ಬೆಳಗ್ಗೆಯಿಂದ ಏನು ಕೊಟ್ಟಿಲ್ಲ ಮಗುಕ? ಇಲ್ಲಮ್ಮ, ಏನು ಕೊಟ್ಟಿಲ್ಲ. ಅವೇ ಎಮ್ಮೆ ಏನನ ಹಿಟ್ಟೇನೋ ಕೊಡ್ತಾಳೇನೋ ಅಂತ ಅನ್ಕೊಂಡೆ, ಏನು ಕೊಡಿಲ್ಲ. ಆವಾಗ ಏನೋ ಬಂದಿದ್ಲಂತೆ, ಗದ್ರ ಕಳ್ಸಿದ್ಲಂತೆ, ಹತ್ಕೊಂಡೆ ನೋಡಿ ನಿಮ್ಮ ಮನೆ ಕಡೆ ಬಂದ್ಬಿಟ್ಟವಳೆ. ಕೆಲ್ಸಕ್ಕೆ ಹೋಗಕ್ಕ ಮಗು ನೀನು ಕರ್ಕೊಂಡು ಹೋಗೋದಾ? ಅವ್ರ ಎಂತವ್ರು ಅಂತ ನಿಂಗೆ ಗೊತ್ತು ತಾನೆ, ಜನ ಸರಿಯಿಲ್ಲ ಅಂತ. ಏನ್ ಮಾಡ್ತೀಯಪ್ಪ ರುದ್ರ, ಏನೋ ಒಂದು ತುತ್ತು ಕೊಡ್ತಾರೇನೋ ಮಗು ಮಕ್ಕಳನ್ನ ನೋಡಿ ಅಂತ ಆಸೆಯಪ್ಪ. ಅವ್ರು ಕೊಡಲ್ಲಪ್ಪ, ಸರಿಯಿಲ್ಲ ಜನಗಳವರು. ಕುಡಿಯಮ್ಮ ಕುಡಿ. ಅವರು ಮನುಷ್ಯರಲ್ಲಕ್ಕ, ಮನುಷ್ಯರಲ್ಲ ಅವರು, ಕಿರಾತಕರು. ಹಾಯ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿದ್ದಾಳಲ್ಲ ಯಮ್ಮ ಗೌರಮ್ಮ, ಈ ಅಮ್ಮ ಶಾನುಭೋಗ್ರ ಎರಡನೇ ಅಂತಿ. ಶಾನುಭೋಗ್ರ ಕಡೆಯಿಂದ ಏನು ಸಹಾಯ ತಗೊಳ್ಳಲ್ಲ ಯಮ್ಮ, ಕೂಲಿ ಮಾಡಿ ಜೀವನ ಮಾಡ್ತಾರೆ. ತಾಯಿ ಇಬ್ಬರು ಗಂಡ್ಮಕ್ಳು. ಏನಾದರೂ ಹಂಗೂ ಸಹಾಯ ತಗೊಂಡ್ರೆ ಅಂಬುಜಾಕ್ಷಿ ಇದ್ದಾಳಲ್ಲ ಕಿರಾತಕಿ, ಅವಳು ಇವ್ರಿಗೆ ಹಿಂಸೆ ಕೊಡ್ತಾಳೆ ಅಂದ್ಬಿಟ್ಟು ಇವರು ಅವ್ರ ಕಡೆಯಿಂದ ಏನು ತಗೊಳ್ಳಲ್ಲ. ಇರೋದಕ್ಕೊಂದು ಮನೆ ಇದೆ ಅಷ್ಟೇ. ಪಾಪ ಇವ್ರಿಗೂ ಊಟಕ್ಕೆ ನಡೆಯೋದು ಕಷ್ಟ. ಸ್ಟೋರಿ ನೋಡಿ ಇನ್ನು ಮುಂದೆ ಚೆನ್ನಾಗಿರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ. ನಮಗೂ ಒಂದು ಕಾಲ ಬರ್ತೈತಪ್ಪ, ಯಾವಾಗಲೂ ಹಿಂಗೆ ಇರ್ತೈತೆ ಕಾಲ. ಹಾಂ, ಬಂದೇ ಬರ್ತೈತೆ. ರುದ್ರ, ವಯಸ್ಸಿಗೆ ಮೀರಿದ ಮಾತುಗಳು ಮಾತಾಡ್ತೀಯ ನೀನು? ಹಾಂ, ಏನಪ್ಪ ಈ ವಯಸ್ಸಿನಾಗ ಈ ಅತ್ತಿ ಬುದ್ಧಿ ಕಲ್ತಿರೋದು ನೀನು? ಸುಮ್ಮನೆ ಇರೋಕ್ಕಾಗಲ್ಲ? ಅವಳ ಮನ್ಸ್ಗೂ ಬೇಜಾರಾಗಲ್ಲ? ಯಾಕೆ ಬೇಜಾರು ಮಾಡ್ಸೋದು ನೀನು ಒಬ್ರ ಮನ್ಸು? ಅಮ್ಮ, ನಾನೇನು ಹೇಳಿದ್ನಂತ? ಹಾ, ಇರೋದ್ನ ತಾ ಹೇಳಿದ್ದು, ಆ ಮಗುನ್ ಕರ್ಕೊಂಡು ಹೋಗ್ಬೇಡ ಅಂತ. ಅವ್ರು ಎಂತ ಜನ ಅಂತ ಗೊತ್ತಲ್ಲ ಮನಿಕ? ಕೆಲಸ ಮಾಡಕ್ ಹೋತಾಳೆ, ಏನೋ ಮನೆಗೆ ನಡೆಯೋದು ಕಷ್ಟ ಅಲ್ಲ, ಆ ಮಗು ಏನೋ ಒಂದು ತುತ್ತು ಕೊಡ್ತಾರೇನೋ ಅಂತ ಆಸೆ ಅಷ್ಟೇಪ್ಪ, ಅದಕ್ಕೆ ಅವಳು ಕರ್ಕೊಂಡು ಹೋಗೋದು. ಅವ್ರು ಕೊಡಲ್ಲ, ಏನ್ ಮಾಡ್ತೀಯಾ? ಅಕ್ಕ, ಇನ್ಮೇಲೆ ಮಗುನ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಬಿಟ್ಬಿಟ್ಟು ಹೋಗಕ್ಕ, ನಮ್ಮಮ್ಮ ನೋಡ್ಕೊಂತಾಳೆ. ನೀನು ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ಬೇಡ. ಬೆಳಗ್ಗೆ ನಾವಿದ್ದಂಗೆ ಬಂದು ಮಗುಕ್ಕೆ ಏನ್ ನಾವಷ್ಟು ತಿನ್ಸ್ಕೊಂಡು ಕರ್ಕೊಂಡು ಹೋಗಕ್ಕ. ತಿರ್ಗಿ ಸಾಯಂಕಾಲ ಇಲ್ಲೇ ಬಿಟ್ಬಿಟ್ಟು ಹೋಗು, ಊಟ ಮಾಡ್ತಾಳೆ. ಮಲ್ಕೊಳೋ ಟೈಮ್ ಬಂದು ಎತ್ಕೊಂಡು ಹೋಗು, ನೀನು ಅವ್ರ ಮನೆ ಹತ್ರ ಬಿಡ್ಬೇಡ. ಹ್ಞೂ ಸರಿನಪ್ಪ, ಆಯ್ತು.
ಏ ರುದ್ರ, ರುದ್ರ, ಬೇಡ ಇಲ್ಲಿ ಬೈಲೆ. ಓ, ಏನ್ ಸಸ್ಪತಕ್ಕ, ಯಾವಾಗ ಬಂದೆ? ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ಸಸ್ಪತಕ್ಕ, ಊಟ ಆಯ್ತಾ? ಹ್ಞೂ ಆಯ್ತು ನಂದು, ನಿಂದಾಯ್ತಾ? ಹ್ಞೂ ಆಯ್ತು. ಏನ್ ಕೂಗಿದ್ದೇಳ? ಲೇಳೆ, ನಿನ್ನ ಹತ್ರ ಏನೋ ಆಯ್ತಂತೆ, ನಂಗೆ ಕೊಡ್ತೀಯನಾ? ನನ್ನ ಹತ್ರನಾ? ನನ್ನ ಹತ್ರ ಏನೈತೆ? ಏನಿಲ್ಲ. ಎಲ್ಲಾರು ಹೇಳ್ತಾವಳ ನಿನ್ನ ಹತ್ರ ಐತೆ ಅಂತ, ನಂಗೂ ಕೊಡೋರಷ್ಟು ಬೇಕು. ಹೌದಾ? ಏನು, ನಿನ್ನ ಹತ್ರ ಬುದ್ಧಿ ಶಾಣೆ ಐತಂತೆ, ನಂಗೆ ರಸ್ ಕೊಡೋ. ಯಾರು ಹೇಳಿದಕ್ಕ? ಎಲ್ಲಾರು ಹೇಳ್ತಾವ್ರೆ ಬುದ್ಧಿ ಜಾಸ್ತಿ ಅವನ್ಕ ಅಂತ, ಕೊಡೋ ಅಷ್ಟೇ ರಸ್ತು ನಂಕ ಬೇಕು. ಕೌ ಬುದ್ಧಿನ ಕೊಡಕ್ಕಾಗಲ್ಲ ಏನಕ್ಕ? ಅದು ತಲೆಗೆ ಬರ್ಬೇಕು, ಬುದ್ಧಿ ಎಲ್ಲ ಕೊಡಕ್ಕಾಗಲ್ಲ. ಯಾರು ಹೇಳಿದ್ ನಿಂಕ? ಯಾರು ಹೇಳಿಲ್ಲ ನಿನ್ಕ ಬುದ್ಧಿ ಜಾಸ್ತಿ ಐತಂತಲ್ಲ, ಅದ್ರಾಗ ನಂಗೆ ನಸ್ತು ಕೊಡು, ಪರವಾಗಿಲ್ಲ. ಅಯ್ಯೋ ಕರ್ಮ, ಏನು ತಲೆ ಮೇಲೆ ತೂಕ ಆದ್ರೆ ಇಳಿಸ್ಕೊಂಬೋದು, ಇಲ್ಲ ಹೊಟ್ಟೆ ಹಸಿದಂದ್ರೆ ಊಟ ಇಕ್ಬೋದು, ಬಟ್ಟೆ ಇಲ್ಲ ಅಂದ್ರೆ ಬಟ್ಟೆ ಕೊಡ್ಬೋದು. ಬುದ್ಧಿ ನಂಗೆ ಕೊಡೋದು? ಹಾ ಲೇ, ನೀನ್ ನನ್ಕಿನ ಹತ್ತಿತ್ತು ಅಂತಾನೆ? ಹಾ, ನಿಂಗೆ ಹೆಂಗ್ ಬಂತು ಇಷ್ಟೊಂದು ಬುದ್ಧಿ? ನಮ್ಮಪ್ಪನು ನಿಮ್ಮ ಅಪ್ಪನು ಒಬ್ಬನೇ ತಾನೆ? ಹಾ, ಅಪ್ಪನು ಒಬ್ಬನೇ ಆದ್ರೆ ನಮ್ಮ ಅಮ್ಮನು ಇಬ್ರು ಅಲ್ಲ. ನಿಮ್ಮ ಅಮ್ಮನ್ ಬೇರೆ, ನಮ್ಮ ಅಮ್ಮನ್ ಬೇರೆ ಅಲ್ಲ. ಹೌದಾ? ನಮ್ಮಮ್ಮನೇನು ಯಾವಾಗಲೂ ಒತ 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 ಅಂತ ಇರ್ತಾಳಪ್ಪ. ನಮ್ಮ ಅಮ್ಮನ್ ಸರಿಲ್ಲ. ಅದೇಳು ಫಸ್ಟು, ಸರಿಲ್ಲ ನಿಮ್ಮ ಅಮ್ಮನ ಬಾಯಿ ಜಾಸ್ತಿ.
ಲೈ, ಏನೇ ಮಾಡ್ತಾ ಇದ್ಯಾ?
ರಾಕ್ಷಸಿ ಬಂತು, ನಾನು ಓದ್ತೀನಿ. ರಾಕ್ಷಸಿ ಬಂತು.
ಯಾರೇ ರಾಕ್ಷಸಿ?
ನೀನೇ, ಇನ್ನೇಳು, ನೀನೇ ರಾಕ್ಷಸಿ.
ಏನೇ ಅವನ ಹತ್ರ ಮಾತಾಡ್ತಾ ಇದ್ದಿದ್ ನೀನು? ಹಾ, ಏನ್ ಮಾತಾಡ್ತಾ ಇದ್ದಿದ್ದು?
ಅವನ ಹತ್ರ ನಾನೇನೋ ಕೇಳ್ತಾ ಇದ್ನಿ ಬಿಡು, ನಿಂಗೆ ಅದೆಲ್ಲ ನಾವು ಹೋಗು.
ಬೀಳ್ತಾವ ಇವಾಗ ಏಟ್ಗಳು. ಏನ್ ಕೇಳ್ತಾ ಇದ್ದೆ? ಅವಾಗ ಗೊತ್ತಿಗೆಟ್ಟವ, ಅವಕ್ಕೆ ತಿನ್ನಕ್ ಗೊತ್ತಿಲ್ಲ, ನಿಂಗೇನ್ ಕೊಡ್ತವೆ? ಹಾ.
ಅಯ್ಯೋ ರಾಮ, ನಾನು ಏನ್ ಕೇಳಿನಂದ್ರೆ ಅವನ ರುದ್ರನ ಬುದ್ಧಿ ಬುದ್ಧಿ ಬುದ್ಧಿ.
ಏನ್ ಬುತ್ತೀನಿ? ಅವನೇನಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ತಾನೆ?
ಬುದ್ಧಿ ಅಲ್ಲಮ್ಮ, ಬುದ್ಧಿ ಬುದ್ಧಿ ಬುದ್ಧಿ.
ಓ, ಬುದ್ಧಿ. ಅವನ ಹತ್ರ ಕೇಳ್ದ ನೀನು?
ಹಾ, ಎಲ್ಲರೂ ಹೇಳ್ತಾರೆ ರುದ್ರನ ಬುದ್ಧಿ ಜಾಸ್ತಿ ಬುದ್ಧಿ ಜಾಸ್ತಿ ಅಂತ. ಅದಕ್ಕೆ ನಾನು ಅವನ ಹತ್ರ ಸಾಲ ಕೇಳಿದೆ, ಅವ್ನು ಕೊರಲ್ಲ ಅಂತನ್ನು.
ಹಾಕ್ತೀನಿ ನೋಡ್ಕ, ಏನಂತ ತಕೊಂಡ್ ಸರಿಯಾಗಿ ನಿಂಕ. ನಿಕ್ ಮಾಡಕ್ ಕೆಲಸ ಇಲ್ಲ ನೋಡು. ಏನೋ ಒಂದ್ ಕೆಲಸ ಇಕ್ಕಿದ್ರೆ ಅದಕ್ಕೆ ಮುಚ್ಕೊಂಡು ಮಾಡ್ಕೊಂಡಿರ್ತೀಯ. ಬಾಕ್ಲ ಕೂತ್ಕೊಳ್ಳೋದು, ಹೋಗೋ ಬರೋರ ಹತ್ರ ಎಲ್ಲ ಪುಂಗಾಣಿಗಳು ಹೊಡೆಯೋದು ನೀನು.
ಮಾವ್, ನಾನು ಅಷ್ಟೇ ನೋಡ್ಕೊಂಡು ನಿಮ್ಗೆಲ್ಲ ಮಾತಾಡಿದ್ರೆ.
ಹೇಳೋದು ಅಂತಿ ಈಚ್ಕು ಬರ್ದು ಒಳಕ್ಕೆ ಹೋಗ್ದು.
ಮಾವ್, ನೋಡಲ್, ದೊಡ್ಡಕ್ಕೆ ದೊಡ್ಡಕ್ಕೆ ವಾಂತಿ ಮಾಡ್ಕೊಂತ ನೋಡ್ ನೋಡು.
ಲೇ, ಯಾಕೆ ಸರೋಜಿ? ಯಾಕೆ, ಏನಾಯ್ತೆ? ಅತ್ ನೋಡು, ಏನಾಯ್ತು ಅಂದ್ರೆ ನೆಗಿತಾ ಇರೋದ? ಏ ಹೋಗತ್ತೆ. ಎಷ್ಟು ತಿಂಗಳೇ ಪಂಡಿತ್ರನ್ ಕೂಗ್ಲಾ? ಏನು ಬೇಡ ಬಿಡತ್ತೆ, ಇವಾಗ 3 ತಿಂಗಳಾಗದೆ. ಹೌದಾ? ಏನಂತ ತಿನ್ಬೇಕನ್ಸ್ತದ? ಮತ್ತೆ ಗಿಣ್ಣು ರೋಸ್ಟ್ ಮಾಡ್ಕೊಡತ್ತೆ, ಗಿಣ್ಣು ತಿನ್ಬೇಕನ್ಸ್ತದ ನಂಗೆ. ಮಾಡ್ಕೊಡ್ತೀನಿ ಬಿಡು.
ದಮ ದಮ ಬೈಲೆ.
ಯಾಕೆ?
ಏನ್ ಬಡಿ ಹೋಗಿ ದೊಡ್ಡಕ್ಕೆ ಕೇಳ್ತಾ ಇದ್ದೀಯ, ಏನೋ ತಿನ್ಬೇಕು ಅನ್ಸ್ತದಂತ. ನಾನು ತಿನ್ಬೇಕು, ನಂಗೂ ಕೊಡು.
ಅವಳಿಗೆ ಒಬ್ಬ ಬಸ್ರಿ ಮಗು, ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಆಸೆ ಆಗ್ತದ ಮಗುಕ. ಅದನ್ನ ಅವ್ರ ಅಮ್ಮನ ಹೇಳ್ತಾಳೆ.
ಓ ಹೌದಾ? ನಂಗೂ ಅಷ್ಟಮ್ಮ, ಹಲಸಿನ ತಿನ್ಬೇಕಂತ ಇದೆ, ನಂಗೆ ಬೇಕು, ತಂದ್ಬರು.
ನೀನೇನು ಬಸ್ರಿನಾ? ಮುಂದುವರೆದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.